ಅಕ್ಕ ಮಹಾದೇವಿಯವರ ವಚನ ಪ್ರವಚನ ಕಥಾಮಾಲಿಕೆ ಆರು. ಅಕ್ಕ ಮಹಾದೇವಿಯವರ ಮುಂದುವರಿದ ಭಕ್ತಿ ತಂದೆ ತಾಯಿಗಳಾದ ಓಂಕಾರ ಶೆಟ್ಟಿ ಲಿಂಗಮ್ಮ ಇವರ ಮನೆಯಲ್ಲಿ. ಬಾಲಕಿಯಾದ ಅಕ್ಕ ಮಹಾದೇವಿಯವರು ಈಗ ಯೌವನಕ್ಕೆ ಕಾಲಿಟ್ಟಿದ್ದಾರೆ. ಅವರ ನಿತ್ಯದ ಜೀವನ ಸುಪ್ರಭಾತದಲ್ಲಿ ಎದ್ದೇಳಿ ಸ್ನಾನಾದಿ ಬಹಿರ್ವಿಧಿಗಳನ್ನು ಮುಗಿಸಿಕೊಂಡು ಮಜ್ಜನಾದಿಗಳನ್ನು ಮಾಡಿ ಶಿವಭಕ್ತಿಯನ್ನು ಆರಂಭಿಸ್ತಾರೆ, ನಡೆಸ್ತಾರೆ. ಅದಾದ ಮೇಲೆ ಯೋಗಾಭ್ಯಾಸವನ್ನು ನಡೆಸ್ತಾರೆ. ಅದಾದ ಮೇಲೆ ಶಿವಪುರಾಣ, ಶಿವಾಗಮ, ಶಿವರಹಸ್ಯ, ಶಿವಸಂಹಿತ ಈ ತಾಳೆ ಓರಿ ಗರಿಗಳನ್ನು ಓದ್ತಾರೆ. ಅದಾದ ಮೇಲೆ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಕೊಂಡುಗುಳಿ ಕೇಶಿರಾಜ ಅವರು ಚಾಲುಕ್ಯ ಚಕ್ರವರ್ತಿ ಆರನೇ ವಿಕ್ರಮಾದಿತ್ಯನಲ್ಲಿ ಪ್ರಧಾನಮಂತ್ರಿಗಳಾಗಿದ್ದರು. ಅವರು ಓಂ ನಮಃ ಶಿವಾಯ ಕಂದಗಳನ್ನು ಬರೆದಿದ್ದಾರೆ. ಒಂದು ನೂರೆಂಟು ಕಂದ ಪದ್ಯಗಳಿದೆ ಮತ್ತು ಐದುನೂರೆಂಟು ಶಿವಭಕ್ತಿಯನ್ನು ವಿವರಿಸ್ತಕ್ಕಂಥ ಕಂದ ಪದ್ಯಗಳಿದೆ. ಅವುಗಳನ್ನು ನಿತ್ಯ ಅಕ್ಕ ಮಹಾದೇವಿಯವರು ಓದ್ತಾರೆ. ಆ ಓಂ ನಮಃ ಶಿವಾಯ ಕಂದಗಳಲ್ಲಿ ಶಿವಭಕ್ತಿಯ ಶ್ರೇಷ್ಠತೆಯನ್ನು, ಶಿವಮಂತ್ರದ ಘನತೆಯನ್ನು, ಷಡಕ್ಷರ ಮಂತ್ರದ ಘನತೆಯನ್ನು ಅವರು ತಿಳಿಸ್ಕೊಟ್ಟಿದ್ದಾರೆ. ಹೀಗೆ ಓದ್ತಾ ಅಕ್ಕ ಮಹಾದೇವಿಯವರು ಶಿವನ ಕಥೆಗಳಲ್ಲಿ, ಶಿವಭಕ್ತಿಯಲ್ಲಿ ಅವರು ಹೆಚ್ಚು ವಿಶ್ವಾಸವನ್ನು ಇರಿಸಿ ಮತ್ತೆ ಮತ್ತೆ ಶಿವನ ಕಥೆಗಳನ್ನು, ಶಿವಪುರಾಣಗಳನ್ನು ಅವರು ಮನನ ಮಾಡ್ತಾ ಹೋಗ್ತಾರೆ. ಆ ಪರಿಣಾಮವಾಗಿ ಅವರು ಒಂದು ದಿವಸ ರಾತ್ರಿ ಬೆಳಗಿನ ಜಾವ ಮಲಗಿದಂಥ ಕಾಲದಲ್ಲಿ ಒಂದು ಸುಂದರವಾದ ಕನಸನ್ನು ಕಾಣ್ತಾರೆ. ಆ ಕನಸನ್ನು ಅವರು ವಚನ ರೂಪದಲ್ಲಿ ಬರೆದಿಟ್ಟು ಅದನ್ನು ತನ್ನ ವಯಸ್ಸಿನ ಗೆಳತಿಯರ ಜೊತೆ ಅವರು ಹಂಚಿಕೊಳ್ಳುತ್ತಾರೆ. ಆ ವಚನ ಏನಪ್ಪ ಎಂಬುದಾಗಿ ಹೇಳಿದರೆ, ಅಕ್ಕ ಕೇಳುವ ನಾನೊಂದು ಕನಸು ಕಂಡೆ, ಅಕ್ಕಿ ಅಡಕೆ ಎಲೆ ತೆಂಗಿನ ಕಾಯಿ ಕಂಡೆ, ಚಿಕ್ಕ ಚಿಕ್ಕ ಜಡೆಗಳ ಒಪ್ಪುವ ಸುಲಿಪಲ್ಲ ಗೊರವನು ಭಿಕ್ಷಕ್ಕೆ ಬಂದುದ ಕಂಡೆನವ್ವ, ಚನ್ನಮಲ್ಲಿಕಾರ್ಜುನನ ಕಂಡು ಕಂಡೆರೆದೆನವ್ವ, ಮಿಕ್ಕು ಮೀರಿ ಓಹನ ಬೆಂಬತ್ತಿ ಕೈ ಹಿಡಿದೆನವ್ವ, ಚನ್ನಮಲ್ಲಿಕಾರ್ಜುನನ ಕಂಡು ಕಂಡೆರೆದನವ್ವ, ಮಿಕ್ಕು ಮೀರಿ ಓಹನ ಬೆಂಬತ್ತಿ ಕೈ ಹಿಡಿದೆನವ್ವ, ಚನ್ನ ಮಲ್ಲಿಕಾರ್ಜುನನ ಕಂಡು ಕಂಡೆರೆದೆನವ್ವ. ಈ ವಚನದ ಕನಸನ್ನು ಪುಟ್ಟದಾಗಿ ವಿವರಿಸ್ತೇನೆ. ಇದು ವಿವರಿಸಿದರೆ ಒಂದು ಗಂಟೆ ಆಗುತ್ತೆ. ಒಂದು ಎರಡು ಮೂರು ನಿಮಿಷದಲ್ಲಿ ಈ ವಚನದ ಕಥಾಸಾರವನ್ನು ನಿಮ್ಮ ಮುಂದೆ ಇಡ್ತೇನೆ. ಗೆಳತಿಯರು ಕೇಳ್ತಾ ಇದ್ದಾರೆ, ಅಕ್ಕ ಮಹಾದೇವರು ಹೇಳ್ತಾ ಇದ್ದಾರೆ, ಅಕ್ಕ ಕೇಳವ್ವ, ನಾನೊಂದು ಕನಸು ಕಂಡೆ, ನಾನೊಂದು ಕನಸು ಕಂಡೆ. ಏನು ಕನಸು ಗೆಳತಿಯರು ಕೇಳ್ತಾರೆ. ಅಕ್ಕಿಯನ್ನು ಕಂಡೆ, ಅಡಕೆಯನ್ನು ಕಂಡೆ, ವೀಳ್ಯದೆಲೆಯನ್ನು ಕಂಡೆ, ತೆಂಗಿಯನ್ನು ಕಾಯಿಯನ್ನು ಕಂಡೆ. ಇವೆಲ್ಲ ಶುಭ ಸಮಾರಂಭಗಳಲ್ಲಿ, ಮದುವೆ, ಉತ್ಸವ, ಜಾತ್ರೆಗಳಲ್ಲಿ ಬಳಸ್ತಕ್ಕಂಥ ಮಂಗಳ ದ್ರವ್ಯಗಳು. ಇವುಗಳನ್ನು ನಾನು ಕಂಡೆ. ಮತ್ತೇನನ್ನು ಕಂಡೆ? ಚಿಕ್ಕ ಚಿಕ್ಕ ಜಡೆಗಳ ಒಪ್ಪುವ ಸುಲಿಪಲ್ಲ ಗೊರವನು ಭಿಕ್ಷಕ್ಕೆ ಮನೆಗೆ ಬಂದದ ಕಂಡೆನವ್ವ. ಶಿವನು ಒಬ್ಬ ತಪಸ್ವಿಯಾಗಿ ನನ್ನ ಮನೆಗೆ ಭಿಕ್ಷಕ್ಕೆ ಬಂದು ನನ್ನ ಮನೆ ಬಾಗಿಲಲ್ಲಿ ಬಂದು ನಿಂತದ್ದನ್ನು ನಾನು ಕಂಡೆ. ಆಮೇಲೆ ಮತ್ತೇನು ಕಂಡೆ? ಏನಾಯಿತು? ಶಿವನ ಕಂಡ್ಮೇಲೆ ನೀನೇನು ಮಾಡಿದೆ? ಶಿವನಿಗೆ ನೀನೇನು ಕೊಟ್ಟೆ? ಶಿವ ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದಂಥವನು, ಅವನಿಗೆ ಏನೇ ಕೊಟ್ಟರೂ ಕೂಡ ಅದು ಕಡಿಮೆನೇ. ಅದಕ್ಕೆ ನಾನು ವಸ್ತು ದ್ರವ್ಯ ಉಡುಗೊರೆಯನ್ನು ಕೊಡೋದಿಲ್ಲ, ನನ್ನನ್ನೇ ನಾನು ಕೊಟ್ಟುಕೊಂಡೆ ಪರಮಾತ್ಮನಿಗೆ. ಅದಕ್ಕೆ ನನ್ನನ್ನೇ ನಾನು ಅರ್ಪಣೆ ಮಾಡಿಕೊಳ್ಳಿಕ್ಕೆ ಶಿವನ ಬಳಿಗೆ ಹೋದೆ. ಅದು ಶಿವನಿಗೆ ತಿಳಿದು ಬಿಡುತ್ತೋ ಏನೋ, ಅದಕ್ಕೆ ಪರಮಾತ್ಮ ನನ್ನನ್ನು ಭಿಕ್ಷವಾಗಿ ತೆಗೆದುಕೊಳ್ಳುವುದಿಲ್ಲ ಎಂಬುದಾಗಿ ಹೇಳಿ, ನೀ ಏನಾದರೂ ಭಿಕ್ಷೆ ಕೊಡು, ನೀನೇ ನನಗೆ ಭಿಕ್ಷವಾಗಿ ಬೇಡ ಎಂಬುದಾಗಿ ಅವನು ಹಿಂದೆ ಮುಂದೆ ಕೈ ಬೀಸಿ ಓಡ್ತಾ ಇದ್ದ. ನಾನು ಬಿಡ್ತೀನಾ? ಶಿವನ ಸಲುವಾಗಿ ಹಗಲು ರಾತ್ರಿ ಉಪವಾಸ ಮಾಡ್ಕೊಂಡು ಭಕ್ತಿ ಮಾಡ್ತಕ್ಕಂಥವಳು, ಅವನೇನು ಹಿಂದೆ ಮುಂದೆ ಕೈ ಬೀಸಿ ಓಡ್ತಿದ್ನಲ್ಲ, ಅವನು ಒಂದು ಕೈ ಹಿಂದಕ್ಕೆ ಬಂತು. ನಾನು ಹುಡುಗಿ ಅಲ್ವಾ, ನಾನು ಅವನಿಗಿಂತ ಜೋರಾಗಿ ಓಡಿ ಹಿಂದೆ ಬಂತಲ್ಲ, ಆ ಕೈಯನ್ನು ಬೀಸಿದ ಕೈಯನ್ನು ಜಗ್ಗಿ ಹಿಡಿದು ಬಿಟ್ಟೆ. ನನ್ನ ಕೈಯನ್ನು ಹಿಡಿದವ್ರು ಯಾರು ಎಂಬುದಾಗಿ ಶಿವ ಹಿಂದಿರುಗಿ ನೋಡ್ದ. ಚನ್ನಮಲ್ಲಿಕಾರ್ಜುನನ ಮುಖದರ್ಶನವಾಯಿತು. ಅವನು ಕಂಡು ಕಣ್ಣು ತೆರೆದೆ. ಹೀಗೆ ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನ ಕಂಡ ಕನಸನ್ನು ಈ ವಚನದಲ್ಲಿ ವಿವರಿಸಿದ್ದಾರೆ. ಗೆಳತಿಯರು ಹೇಳ್ತಾರೆ, ಎಂಥ ಸುಂದರವಾದ ಭಕ್ತಿಯೇ ಮಹಾದೇವಿ, ಪರಮಾತ್ಮನನ್ನು ನೀನು ಕನಸಿನಲ್ಲಿ ಕಂಡೆ. ನಮ್ಗೆ ಒಂದು ದಿವಸನೂ ಚನ್ನಮಲ್ಲಿಕಾರ್ಜುನ ನಮ್ಮ ಕನಸಿನಾಗ ಬರೋದೇ ಇಲ್ಲ. ಅವನು ಪರಮಾತ್ಮ ಪಕ್ಷಪಾತಿ ನೋಡು, ನಿನಗೇ ದರ್ಶನ ಕೊಟ್ಟ, ನಮ್ಗೆ ಯಾರು ದರ್ಶನ ಕೊಡೋದಿಲ್ಲ. ಮತ್ತೇನು ಈ ಕನಸಿನ ಮಹತ್ವವನ್ನು ಗೆಳತಿಯರು ಕೇಳ್ತಾ ಇದ್ದಾರೆ. ಅಕ್ಕ ಮಹಾದೇವರು ಕಂಡ ಈ ಕನಸಿನ ವಿಚಾರವನ್ನು ತುಂಬ ವಿಸ್ತಾರವಾಗಿದೆ. ಈ ಕನಸೇನದ ಅಕ್ಕ ಮಹಾದೇವಿಯರ ಮುಂದಿನ ದಿವ್ಯ ಭವ್ಯ ಜೀವನ ಏನಾಗ್ತದ ಅನ್ನತಕ್ಕಂಥದ್ದನ್ನು ಇಡೀ ವಚನ ಅಕ್ಕ ಮಹಾದೇವರ ಮುಂದಿನ ಬಾಳನ್ನು ಹೇಳ್ತಾ ಇದೆ. ಆ ಮುಂದಿನ ಬಾಳಿನ ಕಥನವನ್ನು ಅಕ್ಕ ಮಹಾದೇವರ ವಚನವನ್ನು ಆಧರಿಸಿಕೊಂಡು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ವಿಜಯ ಟಿ ವಿ ಹನ್ನೆರಡು, ಇದು ವಿಜಯ ಟಿ ವಿಯಲ್ಲಿ ಅಕ್ಕ ಮಹಾದೇವಿ ಸಂಚಿಕೆ ಏಳು.